Wow.
Hi guys, welcome to jog fishing YouTube channel in Karnataka. Guys, ನಾವಿವತ್ತು ನೈಟ್ ಫಿಶಿಂಗಿಗೆ ಬಂದಿದ್ದೇವೆ. ಈಗ ಗೈಸ್, ಯಾವುದೋ ಒಂದು ಮೀನು ಬಂದಿದೆ, ಮೋಸ್ಟ್ಲಿ ಸ್ನೇಕೆಡ್ ಅಂತ ಅನಿಸುತ್ತೆ. ಈ ಒಂದು ನೈಟ್ ಫಿಶಿಂಗಲ್ಲಿ ನಾವು ಹುಕ್ಕಿಗೆ ಏನು ಬಳಸಿದ್ದೀರಾ ಅಂತ ನೀವು ಕೇಳಿದರೆ, ಎಲ್ಲವೂ ಚಿಕ್ಕ ಚಿಕ್ಕ ಫಿಶ್ಗಳನ್ನು ಬಳಸಿದ್ದೀವಿ ಗೈಸ್. ಅದನ್ನು ತೋರ್ಸೋಕ್ಕಾಗಿಲ್ಲ. ಓಕೆ ಗೈಸ್, ನೋಡಿ, ಇದು ಸ್ನೇಕೆಡ್ fish ಕ್ಯಾಚ್ ಆಗಿದೆ.
ಯಾರು?
ನೀನು ಬ್ಯಾಟ್ರಿ ಕಾಣ್ತೈತೆ ನೋಡಿ, ಕಾಣ್ತೈತೆ, ಕ್ಲಿಯರಿಟಿ ಕಾಣ್ತೈತಾ?
ಹಾಂ, ಮುಂಜ ಅಚಿನ್ಲ. ಹಾಂ
ಹಂಗೆ ಕ್ಯಾಮರಾ ಮಾಡು. ಹಾಂ, ಅನಾಯ್ತಾ ಕೇಳ್ಕ.
ಹಾಂ, ಅದೇ.
ಹಾಂ, ನೋಡಿ, ಮತ್ತೊಂದು ಹಾವು ಮೀನು ಸಿಕ್ಕಿದೆ, ದೊಡ್ಡದಾಗಿದೆ ನೋಡಿ ಗೈಸ್.
ಹಾಂ,
ಇದು ಕೂಡ ಹುಕ್ಕಿಗೆ ಚಿಕ್ಕ ಮೀನನ್ನು ಸೆಟ್ ಹಾಕಿರೋದು.
ಮಸ್ತ್ ಐತಾ. ಆ ಇದು ಮರ ತಿನ್ಕೊಬಿಡಿತು ಮುಂಜ,
ನೀವು ಈ ಥರ ಒಂದು ನೈಟ್ ಫಿಶಿಂಗಲ್ಲಿ ಚಿಕ್ಕ ಮೀನು ಸೆಟ್ ಹಾಕಿ ಗೈಸ್, ಪಕ್ಕಾ 100ಕ್ಕೆ 100 ರಿಸಲ್ಟ್ ಸಿಗತ್ತೆ ನಿಮಗೆ ಗೈಸ್.
ಒಳ್ಳೆ ಎಲ್ಲ ತಿನ್ಬಿಡಿತು.
ಓಕೆ, ನೀ ತುದಿ ಬಿಡ, ನೀ ಮೇಲೆ ಇರು, ನೀನು ಹಂಗೆ ಇರು, ನಾನು ಎಲ್ಲಿರ್ತೀನಿ ಅಲ್ಲೇ ಇರು, ನೀ ಕ್ಯಾಮರಾ ಟಚ್ ಮಾಡ್ತಾ ಇರು.
ನೀ ತುದಿ ಬಿಡಲೆ ಹಾಳಾಯ್ತು ಮರ.
ಹ್ಞೂ
ಹಂಚಿನ ಮೀನಲ್ಲಿ ಮಗ,
ಮುಂಚೆ ಮಗ
ಸೂಪರ ಸೂಪರೋ. ಕ್ಯಾಮರಾ ಇಡಿ, ಕ್ಯಾಮರಾ ಬಿಡ್ಬೇಡ.
ಹ್ಞೂ
ವಾವ್,
ಇತ್ಲೆ ಇತ್ಲೆ
ನೋಡಿ ಗೈಸ್, ಚೆನ್ನಾಗಿದೆ fish, ದೊಡ್ಡದು, ಸುಮಾರು
ಬೇಡ ನೋಡಿ.
ಸಿಕ್ತು ಮರ.
1 kg ಮೇಲ್ಗಡೆ ಇದೆ. ಇದಕ್ಕೆ ಹಾವು ಮೀನು ಅಂತಾರೆ, ಅಥವಾ ಹಳ್ಳಿಗಳಲ್ಲಿ ಹೊಂಚಿನ ಮೀನು ಅಂತ ಹೇಳ್ತಾರೆ.
ರೆಡಿ ಹತ್ರ
ಹಾಂ,
ನೋಡಿ ಎಷ್ಟು ಉದ್ದ ಇದೆ.
ವಾವ್.
ಇದರ ಕೈ ಹಾಕಿದರೆ ಕೈಗೆ ಹೊಡೆಯುತ್ತೆ ಪಟ್ಟಂತ.
ಏನೋ ಹಂಚಿನ ಮೀನು ಅಂದರೆ
ವಾವ್, ನೇಯ ಸೂಪರ್ ಹಂಚಿನ ಮೀನು.
ಮುಂಚೆ ಮೀನು ಹಿಡಿದಿದ್ದಾರೆ.
ನಾನು ಮಾಡ್ತೇನೆ ಒಳ್ಳೆಗೆ.
ಓ,
ನೀನು ಹಿಡಿದು
ಒಂದು ದೊಡ್ಡದಾದ ಹಂಚಿನ ಮೀನು ಸಿಕ್ಕಿದೆ ನೋಡಿ.
ಅದೇ ಮೇಡಮ್,
Night
ಅಯ್ಯ, ನೀನು ಹುಟ್ಟಿದ ತಕ್ಷಣನೇ.
fishing guys, ದೊಡ್ಡದಿದೆ, ಸುಮಾರೊಂದು
1 kg ಇದೆ.
1.5ರಿಂದ 2 kg ಇರ್ಬೋದು ಗೈಸ್.
ಸೂಪರ್.
ಮಸ್ತ್ ಐತಾ, ಮಸ್ತ್.
ಇದು ರಾತ್ರಿ ಹೊತ್ತಲ್ಲಿ ಹಿಡಿದಿರೋ ಮೀನು. ಇವಾಗ ಬೆಳಿಗ್ಗೆ ಅಲ್ವಾ ತೋರಿಸ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಒಂದು 7 PM ಆಗಿರ್ಬೋದು. ಗೈಸ್, ನೀವು ಟ್ರೈ ಮಾಡಿ ನೋಡಿ. ಚಿಕ್ಕ ಜಬ್ಬನ್ನು ಹಿಡಿದು ನೈಟ್ ಫಿಶ್ನಲ್ಲಿ ಮಾತ್ರ ಅದನ್ನು ಹುಕ್ಕಿಗೆ ಸೆಟ್ ಹಾಕಿ ಪಕ್ಕ 100ಕ್ಕೆ 100 ಮೀನಿದ್ದ ಜಾಗ ಅದರ ಪಕ್ಕ ರಿಜೆಕ್ಟ್ ಬರುತ್ತೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೈಸ್, ಹಾಗೆ ಲೈಕ್ ಮಾಡಿ. Okay guys, thank you.